ಒಕ್ಕಲಿಗ ಸಮುದಾಯಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ನಾಡಪ್ರಭು ಕೆಂಪೇಗೌಡರಿಂದ ಹಿಡಿದು ತ್ರಿವಿಧ ದಾಸೋಹಿ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಅಂತ ಅದೆಷ್ಟೋ ಗಣ್ಯಾತಿ ಗಣ್ಯ ಸಾಧಕರನ್ನ ನಾಡಿಗೆ ನೀಡಿದ ಕೀರ್ತಿ ಒಕ್ಕಲಿಗ ಸಮುದಾಯದ್ದು. ಒಕ್ಕಲಿಗ ಬಿತ್ತಿದ್ರೆ ಜಗವೆಲ್ಲ ಬಿಕ್ಕುವುದು ಅನ್ನೋ ಕವಿ ವಾಕ್ಯದಂತೆ ಒಕ್ಕಲಿಗರು ಕೃಷಿಗೆ ಕೊಟ್ಟಿರುವ ಆದ್ಯತೆ ಅಷ್ಟಿಷ್ಟಲ್ಲ. ಹೀಗೆ ಕೃಷಿ, ಸಾಂಸ್ಕೃತಿಕ, ಔದ್ಯೋಗಿಕ, ಶೈಕ್ಷಣಿಕ, ವೈದ್ಯಕೀಯ, ಸಾಮಾಜಿಕ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಒಕ್ಕಲಿಗರ ಕೊಡುಗೆ ಅನನ್ಯ. ಇಂತಹ ಸಮುದಾಯದ ಸಾಂಸ್ಕೃತಿಕ ಉಳಿವಿಗಾಗಿ, ಸಾಮಾಜಿಕ ಹೋರಾಟಕ್ಕಾಗಿಯೇ ಕಾಫಿ ನಾಡಿನಲ್ಲಿ ಸಂಘಟನೆಯೊಂದನ್ನ ಹುಟ್ಟುಹಾಕಲಾಯಿತು. ಅಷ್ಟಕ್ಕೂ ಅದ್ಯಾವ ಸಂಘಟನೆ, ಅದರ ಉದ್ದೇಶ, ಕಾರ್ಯಚಟುವಟಿಕೆಯಾದ್ರೂ ಏನು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಕಣ್ಣು ಹಾಯಿಸಿದಷ್ಟು ದೂರ ವಾಹನಗಳ ಸಾಲು, ಹಸಿರ ಸಿರಿಯ ನಡುವೆ ಮೆರವಣಿಗೆ ಹೊರಟ ಹಸಿರ ಶಾಲು. ಎಸ್, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹೇರೂರಿನಲ್ಲಿ ಯುವ ಒಕ್ಕಲಿಗರ ವೇದಿಕೆಯ ಉದ್ಘಾಟನೆಯನ್ನ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಉದ್ಘಾಟನೆಗೂ ಮುನ್ನ ಸೀಗೋಡುವಿನಿಂದ ಎಲೆಮಡಲುವಿನ ತನಕ ವಾಹನ ಜಾಥಾದಲ್ಲಿ ಹತ್ತಾರು ವಾಹನಗಳಲ್ಲಿ ನೂರಾರು ಸಂಖ್ಯೆಯಲ್ಲಿ ಒಕ್ಕಲಿಗರು ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಶೃಂಗೇರಿ ಕ್ಷೇತ್ರದ ಶಾಸಕ ಟಿಡಿ ರಾಜೇಗೌಡ ಹಸಿರು ನಿಶಾನೆ ತೋರಿದ್ರು. ಇನ್ನು ಆಶೀರ್ವದಿಸಲು ಬಂದ ಪರಮ ಪೂಜ್ಯ ಸ್ವಾಮೀಜಿಗೆ ಮಹಿಳೆಯರು ಪೂರ್ಣಕುಂಭ ಸ್ವಾಗತ ನೀಡುವ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಒಂದೊಳ್ಳೆ ಉದ್ದೇಶ ಇಟ್ಕೊಂಡು ರಚನೆಯಾದ ಯುವ ಒಕ್ಕಲಿಗರ ವೇದಿಕೆಯನ್ನ ದೀಪ ಬೆಳಗುವ ಮೂಲಕ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶೃಂಗೇರಿಯ ಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿ ಹಾಗೂ ಚಿಕ್ಕಮಗಳೂರು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಅವರು ಉದ್ಘಾಟಿಸಿದ್ರು. ಯುವಕರ ಉತ್ಸಾಹ, ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವ ಇಚ್ಛಾಶಕ್ತಿ, ಅಶಕ್ತರಿಗೆ ಧ್ವನಿಯಾಗುವ ಮನಸ್ಸು ಎಲ್ಲವನ್ನ ನೋಡಿ ಸಂತಸಪಟ್ರು. ಈ ರೀತಿಯಾಗಿ ನೀವು ಯುವ ಒಕ್ಕಲಿಗರ ವೇದಿಕೆ ಸಂಘಟನೆಯನ್ನ ಹುಟ್ಟು ಹಾಕ್ತೀರಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನನ್ನ ಊಹೆಗೂ ಮೀರಿ ಸಮಾಜದ ಸಂಘಟನೆಗೆ ಮುಂದಾಗಿದ್ದೀರಿ. ನಿಮ್ಮ ಜೊತೆ ಸದಾ ಮಠ ಇರತ್ತೆ. ನಿಮ್ಮ ಸಾಮಾಜಿಕ ಕಳಕಳಿ ಹೀಗೆ ಮುಂದುವರಿಯಲಿ ಅಂತ ಹಾರೈಸಿದ್ರು.
ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಿದೆ, ಹೇಗೆ ಸಂಘಟನೆ ಆಗ್ಬೇಕಂತಕ್ಕಂಥದ್ದು. ನಾನು ಅಂದ್ಕೊಂಡಿದ್ದೆ, ಹೇರೂರು ಈ ಗ್ರಾಮದಲ್ಲಿ ಎಷ್ಟು ಜನ ಒಕ್ಕಲಿಗರಿದ್ದಾರೆ, ಎಷ್ಟು ಜನ ಸಂಘಟಿತರಾಗ್ತಾರೆ ಇಲ್ಲಿ. ಯಾಕೆ ತಾಲೂಕು ಒಕ್ಕಲಿಗರ ಸಂಘ ಇದೆ, ಅಲ್ಲಿ ಸೇರೋದೇ ಬಹಳ ಕಮ್ಮಿ, ಕಡಿಮೆ ಪ್ರಮಾಣ. ಇಲ್ಲಿ ಹೇಗಿರುತ್ತೋ ಒಂದು 50-60 ಜನ ಸೇರಿರ್ತಾರೆ ಅಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಬಂದೆ. ಬರಬೇಕಾದ್ರೆ ರಸ್ತೆಯಲ್ಲಿ ಎರಡು ಎತ್ತುಗಳು, ಹೋರಿಗಳು ಗಾಡಿಯಲ್ಲಿ ಹೋಗ್ತಾ ಇದ್ವು. ನನಗೆ ಆಶ್ಚರ್ಯ ಆಯ್ತು, ಯಾರು ಎತ್ತುಗಳು ತಗೊಂಡು ಶೃಂಗೇರಿ ಕಡೆಗೆ ಹೋಗ್ತಾ ಇದ್ದಾರೆ. ನನಗೆ ಅವ್ರು ಹೇಳಿರಲಿಲ್ಲ ಈ ಥರ ಎಲ್ಲ ಕಾರ್ಯಕ್ರಮ ಇದೆ, ಒಂದು ಮೆರವಣಿಗೆ ಇದೆ, ನಮ್ಮ ರೈತ ಸಂಸ್ಕೃತಿಯ ಎತ್ತುಗಳ ಮುಖಾಂತರ ಮೆರವಣಿಗೆ ನನ್ನ ಹತ್ರ ಹೇಳಿರಲಿಲ್ಲ ಅವರು. ನನಗೆ ಆಶ್ಚರ್ಯ ಆಯ್ತು, ಯಾರೋ ಶೃಂಗೇರಿ ಕಡೆಗೆ ಎತ್ತುಗಳು ತಗೊಂಡು ಹೋಗ್ತಿದ್ದಾರೆ, ಬಹಳ ಸುಂದರವಾಗಿದೆ ಎತ್ತುಗಳು ಅವು. ಕೊನೆಗೆ ಬೋರ್ಡ್ ನೋಡಿದ್ಮೇಲೆ ಇವರೇ ಅಂತ ಗೊತ್ತಾದ ತಕ್ಷಣ ಗಾಡಿಯನ್ನು ನಿಲ್ಲಿಸಿ ಅವ್ರಿಗೆ ಫೋನ್ ಮಾಡಿ ಅಲ್ಲಿಂದ ಎಲ್ಲರೂ ಸಹ ನಾವು ಒಟ್ಟಿಗೆ ಬಂದ್ವಿ.
ಯುವ ಒಕ್ಕಲಿಗರ ವೇದಿಕೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ತುಂಬು ಅಭಿಮಾನದಿಂದ ಅಭಿನಂದಿಸಲಾಯಿತು. ಈ ಸುಂದರ ಕಾರ್ಯಕ್ರಮವನ್ನ ನೂರಾರು ಸಂಖ್ಯೆಯಲ್ಲಿ ಜನರು ಭಾಗಿಯಾಗಿ ಕಣ್ತುಂಬಿಸಿಕೊಂಡ್ರು. ಪ್ರಸನ್ನ ಕುಮಾರ್ ಕಿಬ್ಳಿ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಆಡಿದ್ರೆ ರಾಘವೇಂದ್ರ ಕೆಎಂ ಅವರು ನಿರೂಪಣೆ ಮಾಡಿದ್ರು. ಹಾಗೆಯೇ ವಿಕ್ರಮ್ ಶಾಂತಿಪುರ ಸ್ವಾಗತಿಸಿದ್ರು. ಇನ್ನು ಯುವ ಒಕ್ಕಲಿಗರ ವೇದಿಕೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಕೀಲರಾದ ಶ್ರೀ SS Venkatesh ಅವರು ಉಪನ್ಯಾಸ ನೀಡಿದರು. ಚಿಕ್ಕಮಗಳೂರು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಅವರು ಮಾತನಾಡಿ, ಹೇರೂರಿನ ಯುವ ಒಕ್ಕಲಿಗರ ವೇದಿಕೆ ಜೊತೆ ಜಿಲ್ಲಾ ಒಕ್ಕಲಿಗರ ಸಂಘ ಸದಾ ಸಹಕಾರ ನೀಡುತ್ತೆ ಅನ್ನೋ ಭರವಸೆ ನೀಡಿದ್ರು.
ಸರ್ಕಾರದ ಸಬ್ಸಿಡಿ ಇದೆ. ಹಾಗಾಗಿ ಒಕ್ಕಲಿಗರ ಮೂಲ ಕೃಷಿಯಾದ ಗದ್ದೆ, ಈ ಆರಂಭ, ಈ ದನಕರುಗಳು, ಜಾನುವಾರು, ಹುಲ್ಲು ಇವೆಲ್ಲವೂ ಸಂಸ್ಕೃತಿ ಮರೆಯಾಗ್ತಿರೋ ಕಾಲದಲ್ಲಿ ಕನಿಷ್ಠ ಮಟ್ಟ ಕಟ್ಟುವ ಪ್ರಯತ್ನ ಆಗಲಿ ಅನ್ನೋದು ನನ್ನ ಆಶಯ.
ಏನು ಈ ಹೇರೂರು ಯುವ ಒಕ್ಕಲಿಗ ಸಂಘ ಕೆಲವು ಆಸೆಗಳನ್ನ, ಕೆಲವು ಅವರ ಕಾರ್ಯಚಟುವಟಿಕೆಗಳನ್ನ ಇದರಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇರ್ತದೆ. ವಿದ್ಯಾರ್ಥಿಗಳಿಗೆ ಯಾವುದಾದ್ರೂ ವಿದ್ಯಾರ್ಥಿಗಳು ನಮ್ಮ ಜಿಲ್ಲಾ ಒಕ್ಕಲಿಗ ಸಂಘದ JVS ಶಾಲೆಯಲ್ಲಿ ಓದ್ತೀವಿ ಅಂತ ನಿಮ್ಮ ಮುಖಾಂತರ ನಮಗೆ ನಮ್ಮ ಸ್ಕೂಲಲ್ಲಿ ಅಡ್ಮಿಷನ್ಸ್ ಮಾಡೋದಾದ್ರೆ 50% ಡಿಸ್ಕೌಂಟ್ ಕೊಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಫೀಸಿಗೆ 50% ಡಿಸ್ಕೌಂಟ್ ಕೊಟ್ಟು ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಪೃಥ್ವಿರಾಜ್ ಕೌರಿ ಮಾತನಾಡಿ, ಒಕ್ಕಲಿಗರ ಸಂಘ ನಿಮ್ಮ ಜೊತೆ ಇರುತ್ತೆ, ಮಾರ್ಗದರ್ಶನ ಮಾಡುತ್ತೆ ಅಂತ ಅಭಯ ನೀಡಿದ್ರು.
ಸಪೋಸ್ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ರೆ, ಕ್ಯಾನ್ಸರ್ ರೀತಿ ಕಾಯಿಲೆ ಇದ್ರೆ ಸಹಾಯಧನ ಕೊಡ್ತಾರೆ. ಆದಷ್ಟು ನಮ್ಮಲ್ಲಿ ಯಾರ್ಯಾರಿಗೆ ತುಂಬಾ ಅಗತ್ಯ ಇದೆ ಅದನ್ನ ಸುಕುಮಾರಣ್ಣ ಇಲ್ಲಿ ಲಾಸ್ಟ್ ಟೈಮ್ ಹೇಳಿದಾಗ ಒಬ್ಬರಿಗೆ ಇದು ಮಾಡಿದ್ವಿ. ಸೊ ಆದ್ರಿಂದ ಮುಂದಿನ ದಿನಗಳಲ್ಲಿ ಜಿಲ್ಲಾ ವಕೀಲರ ಸಂಘದ ಏನೇನ್ ಸವಲತ್ತುಗಳು ಸಿಗತ್ತೆ, ದಯವಿಟ್ಟು ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ಅಧ್ಯಕ್ಷರು ಹೇಳಿದ್ರು 50% ಡಿಸ್ಕೌಂಟ್ ಅಂತ ಹೇಳಿ. ಇನ್ನು ಚಿಕ್ಕಮಗಳೂರಿಗೆ ಬಂದು ಮೆಂಬರ್ಶಿಪ್ ಯಾರು ತಗೊಳ್ಳೋದಿಲ್ಲ.
ಒಂದೊಳ್ಳೆ ಉದ್ದೇಶ ಇಟ್ಟುಕೊಂಡು ರಚನೆಯಾಗಿರುವ ಹೇರೂರಿನ ಯುವ ಒಕ್ಕಲಿಗರ ವೇದಿಕೆಯ ಗೌರವಾಧ್ಯಕ್ಷರಾಗಿ ಪ್ರಸನ್ನಕುಮಾರ್ ಕಿಬ್ಲಿ, ಅಧ್ಯಕ್ಷರಾಗಿ ವಿಜಯೇಂದ್ರ ನಿಡುವಾನೆ, ಪ್ರಧಾನ ಕಾರ್ಯದರ್ಶಿಯಾಗಿ ವರುಣ್ ಬಿಎಲ್, ಖಜಾಂಚಿಯಾಗಿ ನಿರೀಕ್ಷಿತ್ ಎಸ್ ಸರಗೊಳ್ಳಿ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಅಂತೂ ಇಂತೂ ಎಲ್ಲರ ಸಮ್ಮುಖದಲ್ಲಿ ಉದಯಿಸಿದೆ ಹೇರೂರಿನ ಯುವ ಒಕ್ಕಲಿಗರ ವೇದಿಕೆ. ನಿಮ್ಮೆಲ್ಲ ಕನಸುಗಳು ಈಡೇರಲಿ, ಸಮಾಜ ಸೇವೆ ಮಾಡೋದಕ್ಕೆ ಹೆಚ್ಚಿನ ಅವಕಾಶ ನಿಮಗೆ ಸಿಗುವಂತಾಗ್ಲಿ ಅನ್ನೋದು ಎಲ್ಲರ ಆಶಯ. Public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.